ಅವರು ಹೆಚ್ಚು ಸಮಯವನ್ನು ಜೊತೆಯಾಗಿ ಕಳೆಯಲು ಇಷ್ಟಪಡುತ್ತಿದ್ದರು. ಬಹಳ ಹಿಂದೆ ಬೆಬಿಲೋನ್ ಪಟ್ಟಣದಲ್ಲಿ ಎರಡು ಮಗ್ಗುಲು ಮನೆಗಳಿದ್ದವು. ಒಂದು ಮನೆಯಲ್ಲಿ ತರುಣ ಹುಡುಗನಿದ್ದ, ಪೈರಾಮಸ್ ಅಂತ. ಇನ್ನೊಂದು ಮನೆಯಲ್ಲಿ ತರುಣಿ ಹುಡುಗಿ ಇದ್ದಳು, ಥಿಸ್ಬೆ.
<laughs>
ಅವರು ಅಕ್ಕಪಕ್ಕದಲ್ಲಿದ್ದರೂ ಎರಡೂ ಕುಟುಂಬದವರು ಕಡುವೈರಿಗಳಾಗಿದ್ದರು.
ಥಿಸ್ಬೆ, ಒತ್ತಾಯ್ತು, ಒಳಗ್ ಬಾ ಇನ್ನು.
ಅವರ ತಂದೆ ತಾಯಿಗಳ ಇಷ್ಟದ ವಿರುದ್ಧ ಥಿಸ್ಬೆ ಹಾಗೂ ಪೈರಮಸ್ ಕ್ರಮೇಣ ಗೆಳೆಯ ಗೆಳತಿಯರಾದರು. ವರ್ಷಗಳು ಕಳೆದಂತೆ ಅವರ ಗೆಳೆತನ ಇನ್ನೂ ಗಾಢವಾಗಿ ಬೆಳೆಯಿತು. ಅವರು ಹೆಚ್ಚು ಸಮಯವನ್ನು ಜೊತೆಯಾಗಿ ಕಳೆಯಲು ಇಷ್ಟಪಡುತ್ತಿದ್ದರು. ಹೇ, ಸಾವಕಾಶವಾಗಿ.
ಏನ್ ವಿಷಯ? ವಯಸ್ಸಾಗ್ತಿದೆ ನಾನು ಹಿಡಿಯೋದಕ್ಕೆ? ಪಿರಾಮಿಸ್, ಪಿರಾಮಿಸ್.
ನಿನ್ ಹಿಡಿದೆ. ತಪ್ಪಾಯ್ತು, ಸುಮ್ಮನೆನಾ?
ಇಲ್ಲ, ಖರೇನಾ? ತಪ್ಪು ನನ್ನಿಂದ.
ಏನು? ಇಲ್ಲ ಇಲ್ಲ, ಅದು ನನ್. <laughs>
<laughs>
ಹೌದು, ನಾನು ಕೂಡ ನಿನ್ನ ಜೊತೆಗೆ ಬರುತ್ತೇನೆ, ನಿನಗಿಷ್ಟವಾದರೆ.
ನಾ ಮನೆಗೆ ತಿರುಗಿ ಹೋಗ್ಬೇಕು.
ಇಲ್ಲ, ಹೌದು, ನೀ ಹೇಳೋದು ಖರೇನ ಇದೆ. ನಾನೀ ದಾರಿಯಲ್ಲಿ ಹೋಗುತ್ತೇನೆ.
ಯಾರಾದ್ರೂ ನಮ್ಮ ನೋಡ್ಬಿಟ್ರೆ? ಆಗ್ಲಿ.
ಥಿಸ್ಬೆ, ಬರುತ್ತೇನೆ. ಕೋಡಿ, ಅಂಥ ಕ್ಷಣವನ್ನು ಹೇಗೆ ಕಳೆದುಕೊಂಡೆ ನಾನು? ಏನು ಹೇಳದೆ? ನಾನೆಂಥ ಕೋಡಿ ಮನುಷ್ಯ.
ನಾನೆಂತ ಪ್ಯಾಲಿ ಹುಡುಗಿ. ಆತ ನನ್ನೊಂದಿಗೆ ಕೈಯನ್ನು ಹಿಡಿದುಕೊಂಡಿದ್ದ, ಮತ್ತೆ ಎಷ್ಟು ಆತ್ಮೀಯತೆ. ನಾನು ಸುಮ್ಮನೆ ಆತನನ್ನು ನೋಡುತ್ತಾ ಹೇಳಿದೆ,
ಏನು ಹೇಳದೆ? ಹೋಗಿ ಬರುತ್ತೇನೆ ಎಂದು ಹೇಳಿದಷ್ಟೇ.
ಹೋಗ್ ಬರ್ತೀನಿ. ಹೇಗೆ ಹೇಳಿ ನಾ ಮಾತಾಡದೇ ಇದ್ರೆ ಅಂತ ಮಾತನ್ನು ಇಬ್ರೇ ಇದ್ದಾಗ ಒಬ್ರಿಗೊಬ್ರು ಹೇಗೆ ಮಾತಾಡೋದು? ಹೋ ನನ್ನ ಇನಿಯ,
ಓಹ್ ನನ್ನ ಪ್ರಿಯೆ, ನಾನು ಆ ಕ್ಷಣವನ್ನು ಮತ್ತೆ ಮರಳಿ ಪಡೆಯುತ್ತೇನೆಯೇ ನನ್ನ ಮನದ ವಿನಂತಿಯ ಮೇರೆಗೆ? ನಾನು ಹೇಗೆ ನಿನ್ನ ಬಳಿಗೆ ಓಡಿ ಬರಲಿ?
ನಾ ಹೇಗೆ ನಿಮ್ಮ ಬಳಿಗೆ ಓಡಿ ಬರ್ಲಿ? ಮತ್ತೆ ನಾ ಕೈ ಹಿಡಿಯುವುದಕ್ಕೆ ಆಸ್ಪದ ಕೊಡುತ್ತೀನಿ ನಿಮಗೆ.
ಮತ್ತೆಂದು ಬೇರೆಯಾಗುವುದಿಲ್ಲ ನಿನ್ನಿಂದ.
ನಾಳೆ ಅವ್ರಿಗೆ ಹೇಳ್ತೀನಿ ನನ್ನ ಅನಿಸಿಕೆಯನ್ನು.
ನಾಳೆ ಆಕೆಯನ್ನು ನೋಡುತ್ತೇನೆ, ಮತ್ತೆ ನನ್ನ ಹೃದಯದ ಎಲ್ಲ ಮಾತುಗಳನ್ನು ಆಕೆಯೊಂದಿಗೆ ಹಂಚಿಕೊಳ್ಳುತ್ತೇನೆ.
ನಾಳೆ
ನಾಳೆ. ಮರುದಿನ ಥಿಸ್ಬೆ ನದಿಯ ತಟದಲ್ಲಿ ಪೈರಮಸ್ಗಾಗಿ ದಾರಿ ಕಾಯುತ್ತಿದ್ದಳು. ಪ್ರತಿದಿನದ ಪ್ರಕಾರ ತಾನು ಏನು ಹೇಳಬೇಕನ್ನೋದನ್ನ ರೂಢಿ ಮಾಡಿಕೊಳ್ಳುತ್ತಿದ್ದಳು.
ನೋಡಿ, ನಿಮಗೆ ನಾ ಏನೋ ಹೇಳ್ಬೇಕಂದ್ಕೊಂಡಿದ್ದೀನಿ. ಇಲ್ಲ ಇಲ್ಲ ಇಲ್ಲ, ನಾ ಇಷ್ಟಪಡ್ತೀನಿ ನಿಮ್ಗೆ ಏನೋ ಹೇಳ್ಬೇಕು ಅಂತ ಬಹಳ ದಿನಗಳಿಂದ, ಅಲ್ವೇನ್ರಿ?
ಮತ್ತೆ ಏನದು?
ಆ ಪಿರಮಿಸ್!
ಏನು?
ಪಿರಮಿಸ್, ನೀವು ನನಗೆ ನೆರವಾಗಿ.
ಖಂಡಿತ ಇಲ್ಲ. ಓ ಇಲ್ಲ.
ಪಿರಮಿಸ್! ಪಿರಮಿಸ್, ನಾನು
ಏನದು? ನಾನು ಎಷ್ಟು ಎಷ್ಟು ಋಣಿಯಾಗಿದ್ದೇನೆ ನಿನಗೆ.
ನಾ ಪ್ರೀತಿಸುತ್ತಿದ್ದೇನೆ ಪಿರಾಮಿಸ್.
ಮತ್ತೆ ನಾನು ನೀನು ಮದುವೆ? ಅವರ ಪ್ರೀತಿಯ ಪ್ರವೃತ್ತಿಯು ಅವರಲ್ಲಿ ಧೈರ್ಯವನ್ನು ತುಂಬಿದೆ. ಪೈರಮಸ್ ಮತ್ತು ಥಿಸ್ಬೆ ಮಂಡಿಯ ಮೂಲಕ ಹೋದರು. ಇವತ್ತು ಮಾತ್ರ ಪೈರಮಸ್ ಹಾಗೂ ಥಿಸ್ಬೆ ಮೈಚಳಿ ಬಿಟ್ಟು ತಮ್ಮ ಮನದ ಇಂಗಿತವನ್ನು ಸಾರ್ವಜನಿಕವಾಗಿ ತೋರಿಸಿದರು. ಯಾರು ತಮ್ಮನ್ನು ನೋಡುತ್ತಾರೆ ಅನ್ನೋ ಪರಿವೆ ಅವರಿಗೆ ಇರಲೇ ಇಲ್ಲ. ಆ ದಿನ ಇಡೀ ಜಗತ್ತೇ ರಮಣೀಯವಾಗಿದೆ, ಶೋಧಿಸುವಂತಿದೆ. ಎಲ್ಲ ಸಂಗತಿಗಳು ಹೊಸದಾಗಿ ಮೂಡಿಬಂದಂತಿವೆ. ಪ್ರೀತಿಸುವ ಸಂಗಾತಿಯ ಸಂಘದಿಂದ ವರ್ಷಗಳಿಂದ ಬಂಧಿಯಾಗಿದ್ದ ನೋಟಗಳು ಸುಲಭವಾಗಿ ಬದಲಾದಂತೆ ಆಗಿವೆ. ಆ ದಿನ ಹೊತ್ತು ಮುಳುಗುವ ವೇಳೆಯಾಯಿತು. ಪೈರಮಸ್ ಹಾಗೂ ಥಿಸ್ಬೆ ಮನೆಗೆ ಮರಳಿದರು. ತಮ್ಮ ಪ್ರೀತಿಯು ಬಿಡಿಸಲಾರದ ಕಗ್ಗಂಟು ತಮ್ಮ ಕುಟುಂಬಗಳಿಗೆ ಎಂದು ಖಚಿತಪಡಿಸಿಕೊಂಡರು. ಏನು ಯೋಚಿಸುತ್ತಿದ್ದೀಯಾ? ಆತ ಮತ್ತು ನಿನ್ನ ನಡುವಿನ ಸಂಬಂಧ ಏನು? ನೋಡಿ, ದಯವಿಟ್ಟು ನಿಮ್ಮ ಮಗಳನ್ನು ಬಯಬೇಡಿ. ನನಗೆ ಹೇಳಬೇಡ ಯಾರಿಗೆ ಸಿಟ್ಟು ಮಾಡಬೇಕೆಂದು ತಿಳಿತಾ? ಏನು ತಿಳಿತಾ? ನಿಮ್ಮ ಕುಲಗೇಡಿ ಮಗನನ್ನು ನಮ್ಮ ಮಗಳಿಂದ ದೂರ ಇರೋದಕ್ಕೆ ಹೇಳಿ. ಥಿಸ್ಬೆ, ಒಳಗೆ ನಡಿ.
ಅಪ್ಪ ಅವರೇ,
ನಾವಿಬ್ಬರು ಪ್ರೀತಿಸುತ್ತಿದ್ದೇವೆ. ಇಲ್ಲ, ನಾನು ಹಾಗೆ ಮಾಡೋದಕ್ಕೆ ಬಿಡೋದಿಲ್ಲ. ನಾನು ತಯಾರಿಲ್ಲ. ಅಪ್ಪ, ದಯವಿಟ್ಟು. ಇಲ್ಲ ಪೈರಮಸ್, ನಾನು ಅದಕ್ಕೆ ಆಸ್ಪದ ಕೊಡೋದಿಲ್ಲ. ಒಳಗೆ ನಡಿ. ನೀನು ಕೂಡ ಒಳಗೆ ನಡಿ. ತುಟಿ ಪಿಟಿಕೆನ್ನುವ ಹಾಗಿಲ್ಲ ಆ ಪ್ರೀತಿಯ ಬಗ್ಗೆ ತಿಳಿತಾ ನಿಮಗೆ? ಖರೇನ, ನನ್ನ ಕುಟುಂಬದ ನಂಟು ನಿಮ್ಮ ಕುಟುಂಬದ ಜೊತೆಗೆ ಆಗೋದಕ್ಕೆ ನಾನೆಂದು ಬಿಡೋದಿಲ್ಲ. ಬಾಯಿ ಬಿಗಿ ಇರಲಿ. ಮರುದಿನ ಮುಂಜಾನೆ ಪೈರಮಸ್ ಹೊರಗೆ ತಿಸ್ಬಿ ಜೊತೆಗೆ ಮಾತಾಡೋದಕ್ಕೆ ದಾರಿ ನೋಡಿದ. ಆದರೆ ಅವರ ತಂದೆ ತಾಯಿಯರ ನಿರ್ಧಾರ ಸ್ಪಷ್ಟವಾಗಿತ್ತು. ಆತ ಮಂಡಿಯಲ್ಲಿ ನೋಡಿದ, ತಮ್ಮ ನಿಗೂಢ ಜಾಗದ ಅಡವಿಯಲ್ಲಿ ನೋಡಿದ. ಆದರೆ ಆಕೆ ಎಲ್ಲಿಯೂ ಕಾಣಲಿಲ್ಲ. ದಿನಗಳು ಉರುಳಿದವು. ಪೈರಮಸ್ನ ಕಳವಳ ಅತಿಯಾಯಿತು. ಆಕೆಯನ್ನು ನೋಡೋದಕ್ಕೆ. ಆದರೆ ಎಲ್ಲವೂ ವ್ಯರ್ಥವಾಯಿತು. ಕೊನೆಯಲ್ಲಿ ಆತ ಕೈಬಿಟ್ಟ.
ಹಕ್ಕಿಗಳು ಕೂಡ ನನ್ನ ಇರುವಿಕೆಯನ್ನು ಸಹಿಸಲಾರವು. ನಾನು ಸ್ವಲ್ಪ ನಿರುಮ್ಮಳನಾಗಿ ಕೊಡುತ್ತೇನೆ, ಪಾಪಿ ಆತ್ಮ ಚೂರಾದ ಹೃದಯದೊಂದಿಗೆ.
ತುಸು ನಾಟಕೀಯತೆ ಮಾಡಿ. ಏನಂತೀರಾ ನೀವು?
ಯಾರು?
ಇಲ್ಲಿ ಕಿಂಡಿಯಲ್ಲಿ,
ಎಲ್ಲಿ?
ನಮ್ಮ ಅಂಗಳಕ್ಕೆ ಅಡ್ಡಾಗಿರುವ ಗೋಡೆಯಲ್ಲಿ. ಬರ್ರಿ. <laughs> ಮೇಲೆ ಅಲ್ಲ, ನಿಮ್ಮ ಎದುರಿಗೆ ಬಿರುಕಲ್ಲಿ ನೋಡಿ.
ನೀನು?
ನಮ್ಮ ತಂದೆ ತಾಯಿಯರಿಗಿದು ಗೊತ್ತಾಗಬಾರದು.
ಮತ್ತೆ ನಾನು ಕೂಡ.
ಮತ್ತೆ ನನಗೂ ಕೂಡ. ನನ್ನ ತಂದೆ ತಾಯಿಯರು ಇಲ್ಲಿಟ್ಟಿದ್ದಾರೆ, ನೀವು ನನ್ನ ಮರೆಯುತ್ತೀರಿ ಎಂದು ಭಾವಿಸಿ.
ಏನು? ಅವರ್ಯಾಕೆ ಹಾಗೆ ಮಾಡಿದರು?
ನಾವಿಬ್ಬರೂ ಓಡಿ ಹೋಗಬಹುದೆಂದು ಎದುರಿದ್ದಾರೆ.
ಹಾಗ್ಯಾಕೆ ಯೋಚಿಸುತ್ತಿದ್ದಾರೆ?
ಪಿರಮಿಸ್
ಅಷ್ಟೇನಾ?
ಅಂದ್ರೇನು?
ನಾವಿಬ್ಬರು ಓಡಿ ಹೋಗೋಣ. ಕೂಡಲೇ ಮದುವೆ ಮಾಡಿಕೊಂಡ ಮೇಲೆ ನಮ್ಮ ತಂದೆ ತಾಯಿಯರಿಗೆ ಬೇರೆ ದಾರಿ ಇರೋದಿಲ್ಲ, ಒಪ್ಪಿಕೊಳ್ಳದೆ.
ಇದು ಕರೆವಂದ್ರ?
ಒಂದು ಗಳಿಗೆ ಯೋಚಿಸಿ ನೋಡು. ನಾವು ಮದುವೆ ಆಗ್ಬಿಟ್ರೆ ನಾನು ನಿಮ್ಮಪ್ಪನಿಗೆ ಅಳಿಯನಾಗುತ್ತೇನೆ, ನೀನು ನನ್ನಪ್ಪನಿಗೆ ಸೊಸೆಯಾಗುತ್ತೀಯ.
ಆಗವರು ನಮ್ಮನ್ನು ಒಂದಾಗೋದಕ್ಕೆ ಅಡ್ಡಿ ಮಾಡುವುದಿಲ್ಲ. ಮದುವೆ ಆಗಿರುತ್ತೇವೆ.
ಹೌದು, ಖರೆ ನನ್ನ ಪ್ರಿಯೆ.
ಹೌದು ಪಿರಮಿಸ್.
ನನಗೆ ಆತ್ಮಗೌರವವಾಗಿದೆ ನಿನ್ನ ಮದುವೆ ಆಗೋದಕ್ಕೆ. ಅದೊಂದೇ ದಾರಿ ನಮಗಿರೋದು. ನಿನ್ನೊಂದಿಗೆ, ನಿನ್ನೊಂದಿಗೆ ಮಾತ್ರ. ನೀನು ನನ್ನ ಮದುವೆ ಆಗುತ್ತೀಯಾ?
ಹೌದು.
<laughs> ತಿಸ್ಬೆ,
ನಾನೀಗ್ಲೇ ಹೋಗ್ಬೇಕು.
ನಾಳೆ ರಾತ್ರಿ ಇಲ್ಲಿಯೇ ಭೇಟಿಯಾಗು, ನಿನ್ನ ತಂದೆ ತಾಯಿಯರು ಮಲಗಿದ ಮೇಲೆ.
ಕರೇನ ಬರ್ತೀನಿ. ಹೀಗೆ ಜನ್ಮ ಜನ್ಮಾಂತರದವರೆಗೆ ಕಾಯ್ತೀನಿ.
ನಾನು ಜನ್ಮ ಜನ್ಮಾಂತರದವರೆಗೆ ಕಾಯುತ್ತೇನೆ ನಿನಗಾಗಿ. ತಿಸ್ಬೆ,
ಬಂದೆ ಅಪ್ಪ. ಬರ್ತೇನೆ ನನ್ನ ಪತಿದೇವ್ರೆ.
ಮತ್ತೆ ನೀನು ನನ್ನ ಪತ್ನಿ. ಮರುದಿನ ಪೈರಮಸ್ ಕುಣಿಯುತ್ತಾ ನಲಿಯುತ್ತಾ ನಗುಮುಖದಿಂದ ಕಳೆದನು. ಅದು ಆತನಿಗೆ ಗೊತ್ತಿತ್ತು, ಅನ್ಯರಿಗೆ ಗೊತ್ತಿರಲಿಲ್ಲ. ಮತ್ತವರ ಪ್ರೀತಿ ಶಾಶ್ವತವಾಗಿದೆ ಆ ರಾತ್ರಿಯಿಂದ. ಆ ಎರಳು ಪೈರಮಸ್ ಅಂಗಳದ ಗೋಡೆ ಕಿಂಡಿಯಲ್ಲಿ ಕಾಯುತ್ತಿದ್ದ ತಿಸ್ಬಿಯ ಬರುವಿಕೆಯನ್ನು. ನೀನು ಬಂದಿದ್ದೀಯಾ ಅಲ್ಲಿ? ನೀನು
ಕ್ಷಮಿಸಿ ತಡವಾದದ್ದಕ್ಕೆ.
ತಯಾರಾಗಿದ್ದಿ ಹೋಗೋದಕ್ಕೆ?
ಹೌದು, ನಂಬಿಕೆ ಆಗ್ತಿಲ್ಲ ಹೀಗ್ ಮಾಡ್ತೀವಿ ಅಂತ. ನನಗಿದು ಕನಸಿನಂತಾಗಿದೆ.
ಅದರಿಂದ ನೀನೆಂದೂ ಎಚ್ಚರವಾಗದೇ ಇರೋದು ಸರಿನಾ? ಹಳೆ ಮಾವಿನ ಗಿಡದ ಹತ್ತಿರ ಹೊಳೆತೀರದಲ್ಲಿ ಸಿಗೋಣ.
ಸಿಗೋದು? ನಾವು ಜೊತೆಯಾಗಿ ಹೋಗೋದಿಲ್ಲ?
ಹೀಗೆ ಮಾಡೋದು ಸುರಕ್ಷಿತವಾಗಿದೆ. ಮೊದಲು ನೀನು ಹೋಗು, ಮತ್ತೆ ನಾನಲ್ಲಿಗೆ ಕೆಲವೇ ಗಳಿಗೆಯಲ್ಲಿ ಬರುತ್ತೇನೆ.
ಆಗ್ಲಿ, ಕರೇನ ಬರ್ತೀರಲ್ಲ?
ಖರೇನ ಬರ್ತೀನಿ.
ನೀನ್ ನಂಬ್ತೀನಿ.
ಯಾರನ್ನು ನಂಬುತ್ತಿ?
ಯಾರೂ ಅಲ್ಲಿ ಇಲ್ಲ ಅಪ್ಪ.
ನಾನು ನಂಬಬೇಕೆಂದು ಬಯಸುತ್ತೆ? ಇಲ್ಲಿ ನೀನು ಒಂಟಿಯಾಗಿ ನಿನ್ನಷ್ಟಕ್ಕೆ ನಡುರಾತ್ರಿಯಲ್ಲಿ ಮಾತಾಡೋದನ್ನು?
ಇದು ನನ್ನ ಇರುಳ ಪ್ರಾರ್ಥನೆ ಅಪ್ಪ. ನಿಮಗೆ ತೊಂದರೆಯಾದರೆ ನಾನು ನಿಲ್ಲಿಸುತ್ತೇನೆ.
ಬೇಡ ಬೇಡ ಬೇಡ, ಹಾಗೆ ಮಾಡಬೇಡ. ನಾನು ದೇವರ ಪ್ರಾರ್ಥನೆ ಮಾಡೋದಕ್ಕೆ ಅಡ್ಡಿ ಮಾಡೋದಿಲ್ಲ.
ಶುಭರಾತ್ರಿ ಅಪ್ಪ.
ಸಾಕು, ಹೆಚ್ಚಿಗೆ ಮಾತಾಡಬೇಡ. ನೀನೀಗಲೇ ಹಿಂತಿರುಗಿ ಹೋಗು. ಹಿಡಿ ಇದನ್ನು. ನಿನ್ನನ್ನು ಗುರುತು ಹಿಡಿದಂತೆ ಇರೋದಕ್ಕೆ ನೆರವಾಗುತ್ತದೆ ಯಾರಾದರೂ ನೋಡಿದ್ರೆ.
ಒಳ್ಳೆ ಉಪಾಯ. ಸರಿ, ನಾನು ತಯಾರಿದ್ದೇನೆ.
ನಿನ್ನ ಮಾವಿನ ಮರದ ಕೆಳಗೆ ಭೇಟಿಯಾಗುತ್ತೇನೆ.
ಹೆಚ್ಚು ಕಾಯಿಸಬೇಡ.
ಇಲ್ಲ. ಏಯ್, ನಿನ್ನ ಪ್ರೀತಿಸುತ್ತೇನೆ.
ನಾನು ಸಹ ಪ್ರೀತಿಸ್ತೇನೆ.
ಅವಸರದಿಂದ ಓಣಿಗಳಲ್ಲಿ ನಡೆದು ಹೋದಳು ಥಿಸ್ಬೆ. ಯಾರೂ ಗುರುತು ಹಿಡಿಯದಂತೆ ಎಚ್ಚರ ವಹಿಸಿದಳು. ಸ್ವಲ್ಪ ಸಮಯದ ನಂತರ ಆಕೆ ಮಾವಿನ ಗಿಡದ ಹತ್ತಿರ ಬಂದಳು.
ಓ ಪಿರಾಮಿಸ್, ಪ್ರಿಯಕರನೇ, ಆದಷ್ಟು ಬೇಗ ಬಾ, ಬೇಗನೆ. ಪಿರಾಮಿಸ್.
ಒಮ್ಮೆಲೆ ದೊಡ್ಡ ಸಿಂಹ ನೆರಳಿನಿಂದ ಹೊರಗೆ ಬಂತು. ಸತ್ತ ಮೊಲವನ್ನು ಬಾಯಲ್ಲಿ ಕಚ್ಚಿಕೊಂಡು ಅದು ತಿಸ್ಬಿಯನ್ನು ದುರ್ಗುಟ್ಟಿ ನೋಡ ಹತ್ತಿತು. ತಿಸ್ಬಿ ಅಡವಿಯಿಂದ ಓಡಿ ಹೋದಳು. ಒಂದು ಗವಿಯ ಒಳಗೆ ಬೇರೆ ದಾರಿ ತೋರದೆ ಗವಿ ಒಳಗೆ ಹೋಗಿ ದೊಡ್ಡ ಬಂಡೆಗಳ ನಡುವೆ ಅಡಗಿ ಕುಳಿತುಕೊಂಡಳು.
ಓ ಪ್ರಿಯಕರಣೆ, ಎಲ್ಲಿರುವೆ ನೀನು?
ಆದರೆ ಸಿಹಿಣಿಗೆ ತಿಸ್ಬೆ ಮೇಲೆ ಆಸೆ ಇರಲಿಲ್ಲ. ತನ್ನ ಪ್ರಿಯ ಊಟವನ್ನು ಮುಗಿಸುವುದರಲ್ಲಿ ಆನಂದದಿಂದ ಮಗ್ನವಾಗಿತ್ತು. ಪೈರಮಸ್ ಬರುವ ತನಕ ಆತ ತಿಸ್ಬಿಗೆ ಭೇಟಿಯಾಗುವುದು ತಡವಾಯಿತು. ನನ್ನ ಕ್ಷಮಿಸು, ನಾನು ತಡವಾಗಿ ಬಂದೆ ಪ್ರಿಯೆ, ಆದರೆ ಓಡೋಡಿ ಬಂದಿರುವೆ. ಎಲ್ಲಿರುವೆ? ನಾನೆಂದೂ ಹೀಗೆ ತಡವಾಗಿ ಬಂದಿಲ್ಲ ಇಲ್ಲಿಗೆ. ಎಲ್ಲಿಗೆ ಹೋಗಿದ್ದೀಯಾ ನೀನು? ಎಲ್ಲಿರುವೆ? ಎಲ್ಲಿರುವೆ ನೀನು? ಸಿಹಿಣಿ, ಎಲ್ಲಿರುವೆ? ಇನ್ನೂ ಹಸಿಯಾಗಿದೆ. ಪೈರಮಸ್ ಎಲ್ಲ ತುಂಡುಗಳನ್ನು ಜೊತೆಯಾಗಿ ಜೋಡಿಸಿದ ಮತ್ತದು ಭಯಭರಿಸುವ ಹಾಗೆ ಕಾಣಹತ್ತಿತು.
ಪಿರಾಮಿಸ್, ಅದು ನೀವೇ ಏನು?
ಓಹೋ ಇಲ್ಲ, ನಾನು ತಡವಾಗಿ ಬಂದದ್ದು ನನ್ನ ಪ್ರಿಯ ಜೀವಕ್ಕೆ ಹಾನಿಯಾಗಿದೆ. ನನಗೆ ತಕ್ಕ ಶಿಕ್ಷೆಯಾಗುವುದಕ್ಕೆ. ಓಹೋ ನನ್ನ ಪ್ರಿಯೆ, ನಾನೆಂಥ ಕೋಡಿ ವ್ಯಕ್ತಿಯಾಗಿದ್ದೇನೆ.
ಓ, ನಾನಿದಕ್ಕಿಂತ ಮಿಗಿಲಾಗಿ ಏನೂ ಮಾಡುವ ಹಾಗಿಲ್ಲ. ನಾನು ಸತ್ತು ಹೋದರೆ ನಾನಾಗ ನನ್ನ ಪ್ರಿಯೆಯನ್ನು ಮತ್ತೊಮ್ಮೆ ಖರೆಯನ್ನ ನೋಡಬಹುದು. ನೀನೆಂಥ ಒಳ್ಳೆಯದನ್ನು ಮಾಡಿದೆ. ಈ ರಾತ್ರಿ ನಿದ್ದೆಯಲ್ಲಿದ್ದಾಗ ಪ್ರೀತಿಯು ಇಬ್ಬಾಗವಾಗಿದೆ. ನಾನು ಬಂದು ನಿನ್ನ ಕೂಡಿಕೊಳ್ಳುವೆ ನನ್ನ ಪ್ರಿಯೆ, ಓ ನನ್ನ ಸಖಿ.
ಅದು ಹೋಯಿತು, ಪ್ರಿಯಕರನ ನೋಡುವಿ ಈಗ.
ಥಿಸ್ಬೆ ಅಡವಿಯಲ್ಲಿ ಓಡೋಡಿ ಹೋದಳು, ಸಿಂಹಿಣಿಯ ಕಾಲು ಗುರುತುಗಳನ್ನು ನೋಡಿಕೊಂಡು ಮಾವಿನ ಗಿಡದ ಬಳಿಗೆ. ಆಕೆ ಹತ್ತಿರ ಬಂದಂತೆ ಇನ್ನೂ ಅವಸರವಾಗಿ ನಡೆದಳು ಬೆಳಕಿನ ಕಡೆಗೆ.
ಪಿರಮಿಸ್, ಎಲ್ಲಿದ್ದೀರಿ ನನ್ನ ಪ್ರಿಯಕರ? ಪಿರಮಿಸ್, ತಣ್ಣಗಿದ್ದೀರಿ ನೀವು, ಪೂರ್ತಿ ತಣ್ಣಗಾಗಿದ್ದೀರಿ. ಓ, ಏನಾಗಿ ಹೋಗಿದೆ ಇಲ್ಲಿ? ನೀವು ಯಾಕೆ ಹೀಗೆ ಮಾಡಿಕೊಂಡಿರಿ? ಅಂದುಕೊಂಡದ್ದನ್ನು ನನ್ನ ಸಿಂಹಣಿ ಕೊಂದು ಹಾಕಿದೆ ಎಂದು ನಾನಿಲ್ಲದ ಜೀವನವನ್ನು ಎದುರಿಸದೆ ನೀವು ಅದರ ಬಳಿಗೆ ಹೋದಿರೇನು? ಆದರೆ ನಾನಿಲ್ಲಿದ್ದೇನೆ ಪ್ರಿಯಕರ, ನಾನಿಲ್ಲಿದ್ದೇನೆ, ಬನ್ನಿ ಮರಳಿ. ದಯವಿಟ್ಟು ಬನ್ನಿ ನನ್ನ ಬಳಿಗೆ, ದಯವಿಟ್ಟು. ನೀವು ನನ್ನ ಬಳಿಗೆ ಬರದಿದ್ದರೆ ನಾನು ನಿಮ್ಮ ಬಳಿಗೆ ಬರುತ್ತೇನೆ. ನಾನು ಬರುತ್ತೇನೆ ಪ್ರಿಯಕರ, ನಿಮ್ಮ ಬಳಿಗೆ ನಾನು ಸಹ ಬರುತ್ತೇನೆ.
ಮತ್ತೆ ಹೀಗೆ ಜೊತೆ ಜೊತೆಗೆ ಅದೃಷ್ಟಹೀನ ಪ್ರೇಮಿಗಳು ಜೀವನದ ಕೊನೆ ತೇರನ್ನು ಜತೆಯಾಗಿ ಎಳೆದರು. ಅವರು ಅಲ್ಲಿ ಬಿದ್ದಿದ್ದರು. ಅವರ ನೆತ್ತರು ಒಂದಾಗಿ ನೆಲದಲ್ಲಿ ಸೇರಿಕೊಂಡಿತು, ಮಾವಿನ ಗಿಡದ ಬೇರಲ್ಲಿ ಸೇರಿಕೊಂಡಿತು. ಮಾವಿನ ಹೂಗಳು ಹಿಂದೊಮ್ಮೆ ಕರ್ರಗೆ ಕಹಿಯಾಗಿದ್ದವು, ಈಗವು ಬದಲಾಗಿ ಕೆಂಪಗೆ ಸಿಹಿಯಾದ ರಸವಾಗಿವೆ, ಸತ್ಯ ಪ್ರೇಮದ ಅಮೃತವಾಗಿದೆ. ಇವತ್ತಿಗೂ ಕೂಡ ಮಾವಿನ ಗಿಡ ಪೈರಮಸ್ ಹಾಗೂ ತಿಸ್ಬೀರ ಜೀವನದ ಘನ ತ್ಯಾಗದ ಪ್ರೇಮದ ಸಂಕೇತವಾಗಿ ನಿಂತಿದೆ, ಪದೇ ಪದೇ ನೆನಪಿಸುತ್ತಿರುತ್ತದೆ.